RCB ಪ್ರಪಂಚದಲ್ಲಿ ಒಂದು ಪ್ರೀಮಿಯರ್ ಲೀಗ್ ಅಲ್ಲಿ ಆಡುವ ಟೀಮಿಗೆ ಅತಿ ಹೆಚ್ಚಾಗಿ ಫ್ಯಾನ್ಸ್ ಇದ್ದಾರಂತೆ. ಯಾವ್ದಾದ್ರು ಒಂದು ಟೀಮ್ ಇದೆ ಅಂತ ಹೇಳೋದಾದ್ರೆ ಅದು ಖಂಡಿತವಾಗ್ಲೂ RCBನೇ. ಕೇವಲ IPL ಅಲ್ಲಿ ಇಂಡಿಯಾದಲ್ಲಿ ಮಾತ್ರ ಅಲ್ಲ, ಇಡೀ ಪ್ರಪಂಚ ವರ್ಲ್ಡ್ ನೋಡ್ಕೊಂಡ್ರೆ ಹೆಚ್ಚಾಗಿ ನಮ್ಮ RCBಗೆ ಫ್ಯಾನ್ಸ್ ಇದ್ದಾರೆ. ಅದನ್ನ ಒಪ್ಲೇಬೇಕು, ಖಂಡಿತವಾಗ್ಲೂ ಒಪ್ಕೊಳ್ಳೇಬೇಕು ಅಂತ. RCB team management United spirit ಅಂತ ಗೊತ್ತಿರುತ್ತೆ. ಈಗಿನ ಓನರು ನಾವು ಟೀಮ್ನ ಮಾರ್ತಾ ಇದೀವಿ, ನಾವು ಟೀಮಿಗೆ ಸೇಲ್ಗೆ ಇಟ್ಟಿದೀವಿ, ಟೀಮ್ ಬೇಡ ನಮ್ಗೆ ಅಂದಾಗ ಆ ಟೀಮ್ನ ತಗೊಳ್ಳೋರು ಯಾರು, ಯಾರು ತಗೊಂತಾ ಇದ್ದಾರೆ? ಅತಿ ಹೆಚ್ಚಾಗಿ ಕ್ರೇಜ್ ಇರುವ, ಅತಿ ಹೆಚ್ಚಾಗಿ ಫ್ಯಾನ್ಸ್ ಇರುವ, ಅತಿ ಹೆಚ್ಚಾಗಿ ವೈರಲ್ ಆಗುವ ಟೀಮ್ ಅಂದ್ರೆ ಅದು RCB. ಖಂಡಿತವನ್ನು ಒಪ್ಲೇಬೇಕು. ಅಂತ ಟೀಮ್ನ ತಗೊಳ್ಳೋರು ಯಾರು? ಗ್ಯಾರಂಟಿ ತಗೊಳ್ಳೋರು ಯಾರು? ಯಾರ್ಯಾರೆಲ್ಲ ಆ ಪ್ಲೇಸ್ಗೆ ಮೂವ್ ಮಾಡ್ತಾರೆ ಅಂತೆಲ್ಲ ಮಾತಾಡ. ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. ಗೊತ್ತೇ ಇರುತ್ತೆ, IPL ನಲ್ಲಿ ಟೀಮ್ ನಮ್ಮ RCB ಜಾಸ್ತಿನೇ ವೈರಲ್ ಆಗ್ತಾ ಇದೆ, ಟ್ರೆಂಡಿಂಗ್ ಅಲ್ಲಿ ಇದೆ ನ್ಯೂಸ್ ಅಂತ ಕೇಳೋದಾದ್ರೆ ಖಂಡಿತವಾಗ್ಲೂ ಈ ಟೀಮ್ ನ ತಗೊಳ್ಳೋರು ಯಾರು ಗೊತ್ತೇ ಇರುತ್ತೆ. ಯುನೈಟೆಡ್ ಸ್ಪಿರಿಟ್ ಟೀಮಿನ ಈಗಿನ ಓನರ್ ಆಗಿರ್ತಾರೆ. ಆ ಓನರ್ ಬಂದ್ಬಿಟ್ಟು ನಾವು IPL ನಲ್ಲಿ RCB team ನ ಸೇಲ್ ಮಾಡ್ತಾ ಇದ್ವಿ, ಈ ಟೀಮ್ ನ ಬೇರೆ ಯಾರು ತಗೋಬಹುದು ಅಂತ ಓಪನ್ ಆಗಿ ಸ್ಟೇಟ್ಮೆಂಟ್ ಕೊಟ್ಟ ಮೇಲೆ ತುಂಬಾ ಜನ ಉದ್ಯಮಿಗಳಾಗಿರ್ಬೋದು, ಬಿಸ್ನೆಸ್ ಮ್ಯಾನ್ ಆಗಿರ್ಬೋದು, ಇಲ್ಲ ದುಡ್ಡಿರೋರಾಗಿರ್ಬೋದು, ತುಂಬಾ ಜನ ಮುಂದೆ ಬಂದಿದ್ದಾರೆ. ಅದರಲ್ಲಿ ಯಾರ್ಯಾರು ಇದ್ದಾರೆ, ಯಾರು ತಗೋಬಹುದು ಅಂತ ಮಾತಾಡೋಣ. ಅದರಲ್ಲಿ ಕೂಡ ಕೊಹ್ಲಿ ಅವರ ವೈಫ್ ಆಗಿರೋ ಅನುಷ್ಕಾ ಶರ್ಮಾ ಅವರು ಕೂಡ ಈ ಟೀಮ್ ನ ಪರ್ಚೇಸ್ ಮಾಡ್ಬೋದಾ ಅಂತ ಕೇಳೋದಾದ್ರೆ, ಅಂದ್ರೆ ಹೆಸರಿಗೆ ಮಾತ್ರ ಅನುಷ್ಕಾ ಶರ್ಮಾ ಇರುತ್ತೆ, ಬಟ್ ಕೊಹ್ಲಿ ಕೂಡ ಪರ್ಚೇಸ್ ಮಾಡ್ಬೋದಲ್ವಾ? ಒಳ್ಳೆ ಬಿಸ್ನೆಸ್ ಕೂಡ ಇದೆ. ಅದರಲ್ಲಿ ಕ್ರಿಕೆಟ್ ಪ್ಲೇಯರ್ ಕೊಹ್ಲಿ ಆಗಿರೋ ಕಾರಣ ಒಳ್ಳೆ ತುಂಬಾ ಐಡಿಯಾ ಚೆನ್ನಾಗಿರುತ್ತೆ, ಆ ಕಾರಣಕ್ಕೆ ಪರ್ಚೇಸ್ ಮಾಡ್ಬೋದು. ಅವರ ಜೊತೆಗೆ ಯಾರ್ಯಾರೆಲ್ಲ ಇದಾರೆ ಅಂತೆಲ್ಲ ಮಾತಾಡೋಣ. ದಯವಿಟ್ಟು ಚಾನಲ್ ಯಾರನ್ನು ಹೊಸ ನೋಡ್ತಿದ್ರೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ತುಂಬಾ ಸಲ ಲೇಟ್ ಆಗ್ತಾ ಇದೆ, ತುಂಬಾ ಲೇಟ್ ಆಗ್ತಾ ಇದೆ, ಯಾರಪ್ಪ ತಗೊಳ್ಳೋದು, ಯಾರಪ್ಪ ಏನ್ ಮಾಡ್ತಾರಂತ. ಬಟ್ ಅದರಲ್ಲಿ ಸುಮಾರಾಗಿ ಐದಾರು ಜನ ಹೇಳೋ ಹೆಸರು ಬರ್ತಾ ಇದೆ. ಅವ್ರು ಯಾರಂತ ಕೇಳಿದ್ರೆ ಮೊದಲೇದಾಗಿ ನಿಖಿಲ್ ಕಾಮತ್ ನೋಡೇ ಇರ್ತಾರ. ಈ ನಿಖಿಲ್ ಕಾಮತ್ ಅವರು ಜಿರೋದಾ ಒಂದು ಫೌಂಡರ್ ಆಗಿರ್ತಾರೆ, ಅದಕ್ಕೆ ಕೋ ಫೌಂಡರ್ ಆಗಿರ್ತಾರೆ. ಸುಮಾರಾಗಿ ದುಡ್ಡೆಲ್ಲ ಸಂಪಾದನೆ ಮಾಡಿದ್ದಾರೆ. RCBನ ಕ್ರಿಕೆಟ್ ಒಂದು ಟೀಮ್ ನ ತಗೊಳ್ಳಕ್ಕೆ ಅವರು ಇಂಟ್ರೆಸ್ಟ್ ತೋರಿಸ್ತಾ ಇದ್ದಾರೆ, ಇಂಟ್ರೆಸ್ಟ್ ಎಲ್ಲ ಮಾಡ್ತಾ ಇದ್ದಾರೆ ಅಂತೇಳಿ ಒಂದು ಮಾಹಿತಿ ಸಿಗ್ತಾ ಇದೆ. ಸೆಕೆಂಡ್ ಬಂದ್ಬಿಟ್ಟು ಆದರ್ ಪೂನಾವಾಲಾ ಅಂತ. ಆಲ್ಮೋಸ್ಟ್ ಆಲ್ ಇವರು ಕನ್ಫರ್ಮ್ ಆಗಿದೆ ಅಂತ RCBನ ತಗೊಳ್ಳೋ ಚಾನ್ಸಸ್ ಹೈ ಇದೆ. ಇಷ್ಟು ಜನದಲ್ಲಿ ಆದಾರ್ ಪೂನಾವಾಲಾ ಅವರು ತುಂಬಾ ಚಾನ್ಸಸ್ ಇದೆ ಆ RCBನ ಪರ್ಚೇಸ್ ಮಾಡೋ ಟೀಮಲ್ಲಿ. ಇವ್ರೇನಂದ್ರೆ ಇದು ಸ್ಪೀಡ್ ಬರುತ್ತಲ್ಲ, ನಮ್ಮ ಮೆಡಿಕಲ್ ಡಿಪಾರ್ಟ್ಮೆಂಟ್ ಅಲ್ಲಿ ಇರೋ ಕಂಪ್ನಿ ಇದೆ. ಮೆಡಿಕಲ್ ಡಿಪಾರ್ಟ್ಮೆಂಟ್ ಇಂದ ಇವರು ಆ ಟಾನಿಕ್ ಬರ್ತಾರಲ್ಲ, ಟಾನಿಕ್ ಆಗಿರ್ಬೋದು, ಟ್ಯಾಬ್ಲೆಟ್ ಆಗಿರ್ಬೋದು, ಸುಮಾರು ವಿಷಯಗಳಲ್ಲಿ ಇವರು ಬಿಸ್ನೆಸ್ ಮ್ಯಾನ್ ಆಗಿದ್ದಾರೆ. ಎರಡನೇ ಸ್ಥಾನದಲ್ಲಿ ಇದ್ದಾರೆ. ಇವರು ತಗೊಳ್ಳೋ ಸಾಧ್ಯತೆ ಇದೆ ಅಂತ ಹೇಳ್ತಾ ಇದೆ. ಬಟ್ ಹೆಸರುಗಳು ಬರ್ತಾ ಇದೆ. ಒಂದು ನಿಖಿಲ್ ಕಾಮತ್, ಆದರ್ ಪೂನಾವಾಲಾ, ರಣಬೀರ್ ಕಪೂರ್, ವಿಜಯ್ ಶೇಖರ್ ಶರ್ಮಾ, ಗೌತಮ್ ಅದಾನಿ, ರಂಜನ್ ಪೈ, ಅನುಷ್ಕಾ ಶರ್ಮಾ. ಇವರಲ್ಲಿ ಯಾರಾದ್ರೂ ಒಬ್ಬ ತಗೋಬಹುದು. ಇವರ ಬಿಸ್ನೆಸ್ ಹೇಗಿದೆ, ಯಾವ ಕಾರಣಕ್ಕೆ ಇವು ಪರ್ಚೇಸ್ ಮಾಡ್ಬೋದು, ಹೆಚ್ಚಾಗಿ ಅಮೌಂಟ್ ಯಾರು ಅಂತ ಕೇಳಿದ್ರೆ ನಿಖಿಲ್ ಕಾಮತ್ ಅಂತ ಯಾರೋ ಹೇಳಿದೆ, ಜಿರೋದ ಕಂಪ್ನಿ ಕಡೆಯಿಂದ ಪರ್ಚೇಸ್ ಮಾಡೋ ಸಾಧ್ಯತೆ ಇದೆಯಂತೆ.
ಅದಾದ್ಮೇಲೆ ಆದರ್ ಪೂನವಾಲ ಇವ್ರು ಆಲ್ಮೋಸ್ಟ್ ಅಲ್ಲಿ 50% ಅವ್ರಕ್ಕೆಲ್ಲ ಕಂಪ್ಲೀಟ್ ಆಗಿದೆ ಅಂದ್ರೆ ತಗೊಳ್ಳೋಕೆ ಪ್ಲಾನ್ ಮಾಡ್ತಾ ಇದ್ದಾರೆ, ಇನ್ನೊಂದೇನೋ ಮಾಡ್ತಾ ಇದ್ದಾರೆ, ಮಾತುಕತೆ ಆಗಿದೆ ಅಂತೆಲ್ಲ ನಡೀತಾ ಇದೆ. ಇನ್ನೊಂದು ಬಂದ್ಬಿಟ್ಟು ಅನುಷ್ಕಾ ಶರ್ಮಾ ರೂಮರ ನಿಜನಾ ಅಂದ್ರೆ ಖಂಡಿತವಾಗ್ಲು ಆ ಕೊಹ್ಲಿ ಕಡೆಯಿಂದ ಒಂದು ಸಪೋರ್ಟು, ಕೊಹ್ಲಿ ಕಡೆಯಿಂದ ಏನಾದ್ರೂ ಗ್ರೀನ್ ಸಿಗ್ನಲ್ ಏನಾದ್ರು ಸಿಕ್ಕರೆ ಆಲ್ಮೋಸ್ಟ್ ಆಲ್ ಕನ್ಫರ್ಮ್ ಆಗ್ತಾ ಇದೆ RCBನ ತಗೊಳ್ಳೋಕೆ, RCBನ ಮ್ಯಾನೇಜ್ ಮಾಡೋಕೆ ಅಂತ ಅಪ್ಡೇಟ್ ಬರ್ತಾ ಇದೆ, ಸರಿನಾ? ಇನ್ನು ಅದಾದ್ಮೇಲೆ ರಣಬೀರ್ ಕಪೂರ್ ಹಿಂದಿ ಹೀರೋ, ಸುಮಾರಾಗಿ ತಾತನ ಆಸ್ತಿ ಬೇರೆ ತುಂಬಾ ಚೆನ್ನಾಗಿ ಇದೆ, ದುಡ್ಡು ಬೇರೆ ಇದೆ, ಅವ್ರು ಕೂಡ ಇಂಟ್ರೆಸ್ಟ್ ತೋರಿಸ್ತಾ ಇದಾರಂತೆ. ಯಾಕೆ ಅಂದ್ರೆ ಈಗ ಬೇರೆ ಬೇರೆ ಹೀರೋಯಿನ್ಗಳೆಲ್ಲ ಕಬಡ್ಡಿ ಆಗಿರ್ಬೋದು, ಇಲ್ಲ ವಾಲಿಬಾಲ್ ಆಗಿರ್ಬೋದು, ಬೇರೆ ಬೇರೆ ಟೀಮ್ನೆಲ್ಲ ಮ್ಯಾನೇಜ್ ಮಾಡ್ತಾ ಇದ್ದಾರೆ. ಶಾರುಖ್ ಖಾನ್ ಎಕ್ಸಾಂಪಲ್ ಇದ್ದಾರೆ, KKR ತಗೊಂಡಿಲ್ವಾ ಬಾಲಿವುಡ್ ಇಂದ? ಆ ರೀತಿಯಾಗಿ ಇವರು ಕೂಡ ಅತಿ ಹೆಚ್ಚಾಗಿ ಕ್ರೇಜ್ ಫ್ಯಾನ್ಸ್ ಹೊಂದಿರುವ RCB team ನ ತಗೊಳ್ಳೋ ಚಾನ್ಸಸ್ ಇದೆ ಅಂತ ಹೇಳಿ ಅಪ್ಡೇಟ್ ಇದೆ. ಇನ್ನು ಅದಾದ್ಮೇಲೆ ನಿರಂಜನ್ ರೈ ಅಂತ ಇವರು ಕೂಡ ಸುಮಾರು ಬಿಸ್ನೆಸ್ಗಳೆಲ್ಲ ಮಾಡಿದ್ದಾರೆ. ಇವ್ರು ಮೇನ್ ಆಗಿ ಮಣಿಪಾಲ್ ಹಾಸ್ಪಿಟಲ್ ಇದೆಲ್ಲ, ಮಣಿಪಾಲ್ ಆ ಹಾಸ್ಪಿಟಲ್ ಇಲ್ಲ, ಆ ಹಾಸ್ಪಿಟಲ್ಗೆ ಹೆಡ್ ಆಗಿರ್ತಾರೆ. ಆ ಮಣಿಪಾಲ್ ಅಲ್ಲ, ಇದು ಈಗ ರಾಮ್ ಚರಣ್ ಅವ್ರು ಇದೆಲ್ಲ ಆದ್ರಾಗ ಸಂಬಂಧಪಟ್ಟ ಇವರು. ಇವರು ಕೂಡ ಹಾಸ್ಪಿಟಲ್ ಅಲ್ಲಿ ಮಣಿಪಾಲ್ ಹಾಸ್ಪಿಟಲ್ ಎಜುಕೇಶನ್ ಮೆಡಿಕಲ್ ಗ್ರೂಪ್ ಆಗಿರ್ತಾರೆ ಇವರು. ಆ ಕಾರಣ ಇವರು ಕೂಡ ಅದನ್ನ ತಗೊಳ್ಳೋ ಚಾನ್ಸಸ್ ಇದೆ ಅಂತೆಲ್ಲ ಹೇಳ್ತಾ ಇದ್ದಾರೆ. ಇನ್ನು ಅದಾದ್ಮೇಲೆ ಅನುಷ್ಕಾ ಶರ್ಮಾ ಗೊತ್ತಿರುತ್ತೆ, ಕ್ರಿಕೆಟ್ ಕಿಂಗ್ ಆಗಿರೋ ವಿರಾಟ್ ಕೊಹ್ಲಿ ಅವರ ವೈಫ್ ಆಗಿರುತ್ತೆ, ಎಲ್ಲರಿಗೂ ಗೊತ್ತಿರೋ ವಿಷಯನೇ. ದುಡ್ಡಂತ ಸುಮಾರಾಗಿದೆ, ಆದ್ರೆ ಕೊಹ್ಲಿ ಬೇರೆ ಬಿಸ್ನೆಸ್ ಸ್ಟಾರ್ಟ್ ಮಾಡಕ್ಕೆ ಶುರು ಮಾಡಿದ್ದಾರೆ. ಕ್ರಿಕೆಟ್ ಇಂದ ಎಂಟರ್ಟೈನ್ಮೆಂಟ್ ತಗೊಂಡ್ಮೇಲೆ ಈ ಫೀಲ್ಡ್ ಅಲ್ಲಿ ಕೂಡ ತಗೊಂಡು ಟೀಮ್ ನ ಮ್ಯಾನೇಜ್ ಮಾಡ್ಬೋದು ಅಂತ ಅವರು ಟ್ರೈ ಮಾಡ್ತಾ ಇದ್ದಾರೆ. ಇನ್ನು ಅದಾದ್ಮೇಲೆ ವಿಜಯ್ ಶೇಖರ್ ಶರ್ಮಾ ಇವರು ಕೂಡ ಒಬ್ಬ ಬಿಸ್ನೆಸ್ ಮ್ಯಾನ್ ಆಗಿರ್ತಾರೆ. ಯಾಕಂದ್ರೆ ಬಿಸ್ನೆಸ್ ಮ್ಯಾನ್ ಅಲ್ಲಿ ತುಂಬಾ ಬೇರೆ ಬೇರೆ ವಿಷಯಗಳೆಲ್ಲ ಇದು ಮಾಡಿದ್ದಾರೆ. ವಿಜಯ್ ಶಂಕರ್ ಅವರು ಇವ್ರು ಏನ್ ಮಾಡ್ತಾರೆ ಅಂದ್ರೆ ಮೇನ್ ಆಗಿ ಇವರು ಆಲ್ಮೋಸ್ಟ್ ಆಲ್ ನಮ್ಮ ಇಂಡಿಯಾದಲ್ಲಿ ಪೇಟಿಎಂ ಇದೆಯಲ್ಲ, ಪೇಟಿಎಂ ಆಗಿರ್ಬೋದು, ಅದಾದ್ಮೇಲೆ ಎಂಟರ್ಪ್ಯೂರ್ ಅಂತೇಳಿ ಒಂದು ಕಂಪ್ನಿ ಇದೆ, ಆ ಕಂಪ್ನಿಯಿಂದ ಇವ್ರು ಓನರ್ ಆಗಿರ್ತಾರೆ. ಆ ಒಂದು ಇದರಲ್ಲಿ ಇವರು ಆ ದುಡ್ಡು ಇದೆ ಸಖತ್ತಾಗಿ, ಆ ಕಾರಣಕ್ಕೆ ಇವರು ಒನ್ ಒನ್ ಇದು ಫೋನ್ ಇದೆಯಲ್ಲ, 17 ಬರುತ್ತಲ್ಲ, ಆ ಫೋನ್ ಅಲ್ಲಿ ಕೂಡ ಆಫೀಸರ್ ಇದು ಫೌಂಡರ್ ಆಗಿರ್ತಾರೆ. ಆ ಒಂದು ಇದರಲ್ಲಿ ಇರುವ ಕಾರಣ ಇವರು ಕೂಡ RCBನ ತಗೊಳ್ಳೋ ಚಾನ್ಸಸ್ ಇದೆ ಅಂತ ಹೇಳ್ತಿದೆ. ಇನ್ನು ಕೊನೆಯದಾಗಿ ಗೌತಮ್ ಅದಾನಿ ಗೊತ್ತಿರುತ್ತೆ, ಮುಖೇಶ್ ಅಂಬಾನಿ ಅಂತ ಆ ಮುಂಬೈ ಟೀಮ್ ತಗೊಂಡಿದ್ದಾರೆ, ಸಖತ್ತಾಗಿ ದುಡ್ಡು ಮಾಡ್ತಾ ಇದಾರೆ, ಅಲ್ಲೇ ಕಂಪ್ನಿಗಳ ಅಡ್ವರ್ಟೈಸ್ಮೆಂಟ್ ಅವರೇ ಹಾಕೊಂತ ಇದ್ದಾರೆ. ಆ ರೀತಿಯಲ್ಲಿ ಇವ್ರು ಬಿಸ್ನೆಸ್ ಮನ್ ಆಗಿರೋ ಕಾರಣ ಇವರು ಕೂಡ ಗೌತಮ್ ಅದಾನಿ ಅವರು ಸಖತ್ತಾಗಿ ಇಂಡಿಯಾದಲ್ಲಿ ಎರಡನೇ ಒಂದು ಜಾಸ್ತಿ ದುಡ್ಡಿರೋ ಅಂತ ಹೇಳ್ಬೋದು. ಆ ಕಾರಣಕ್ಕೆ ಇವರು ಕೂಡ ಗೌತಮ್ ಅದಾನಿ ಅವರು RCBನ ಖರೀದಿ ಮಾಡೋ ಚಾನ್ಸಸ್ ಅಲ್ಲಿ ಇದ್ದಾರೆ, ಥಿಂಕಿಂಗ್ ಅಲ್ಲಿ ಇದ್ದಾರೆ ಅಂತ ಗೊತ್ತಾಗ್ತದೆ. ಒಂದ್ ವೇಳೆ ಇವ್ರೇನಾದ್ರು ಗೌತಮ್ ಅದಾನಿ ಏನಾದ್ರು ಕಪ್ ಏನೋ ನಮ್ಮ RCBನ ಟೀಮ್ ಏನಾದ್ರು ಪರ್ಚೇಸ್ ಮಾಡಿದ್ರು ಅಂತ ತಿಳ್ಕೊಳ್ಳಿ, ಖಂಡಿತವಾಗ್ಲೂ ಇನ್ಮೇಲೆ RCBಗಂತೂ ಭಯ ಇರಲ್ಲ. ದುಡ್ಡಿನ ವಿಷಯದಲ್ಲಾಗಿರ್ಬೋದು, ಕಪ್ ಗೆಲ್ಲ ವಿಷಯದಲ್ಲಾಗಿರ್ಬೋದು, ಗೆದ್ದೇ ಗೆಲ್ತಾರೆ ಅಂತ ಹೇಳ್ಬೋದು ಖಂಡಿತವಾಗ್ಲೂ. ಆ ರೀತಿ ಇರುತ್ತೆ.
ಆಲ್ಮೋಸ್ಟ್ ಆಲ್ ಇಷ್ಟು ಜನಗಳಲ್ಲಿ, ಇಷ್ಟು ಜನರಲ್ಲಿ ಆರ್ಸಿಬಿನ ಖರೀದಿ ಮಾಡೋ ಚಾನ್ಸಸ್ ಯಾರಿಗಾದ್ರೂ ಇದೆಯಾ ಅಂತ ಕೇಳಿದ್ರೆ ಎರಡೇ ಹೆಸರು ಮಾತ್ರ ಚೆನ್ನಾಗಿ ಕೇಳಿ ಬರ್ತಾ ಇದೆ. ಒಂದು ಗೌತಮ್ ಅದಾನಿ, ಇನ್ನೊಂದು ಆದಾರ್ ಪೂನಾವಾಲಾ ಅಂತ. ಇವರು ಇಬ್ರು ಆರ್ಸಿಬಿನ ಖರೀದಿ ಮಾಡ್ಬೋದು. ಮೂರನೇ ವ್ಯಕ್ತಿ ಅಂದ್ರೆ ಅನುಷ್ಕಾ ಶರ್ಮಾ ಅಂತ ಬರ್ತಾ ಇದೆ. ನೋಡೋಣ ಇವರಲ್ಲಿ ಯಾರೆಲ್ಲ ಖರೀದಿ ಮಾಡ್ತಾರೆ. ಏನಕ್ಕೆಲ್ಲ ಡಿಲೇ ಆಗ್ತದೆ ಅಂದ್ರೆ ಮಾತುಕತೆ ನಡೀತಾ ಇದೆ. 18,000 ಕೋಟಿ ಏನೋ ಹೇಳ್ತಾ ಇದಾರಂತೆ ಅದನ್ನ ಖರೀದಿ ಮಾಡಕ್ಕೆ, ಆ ರೇಟು ಟೋಟಲ್ ಆಗಿ ಆರ್ಸಿಬಿ ಮ್ಯಾನೇಜ್ಮೆಂಟ್ ನ ತಗೊಳಕ್ಕೆ. ಆ ಕಾರಣಕ್ಕೆ ಲೇಟ್ ಆಗ್ತಾ ಇದೆ. ಹೆಚ್ಚಾಗಿ ಫ್ಯಾನ್ಸ್ ಏನಿದ್ದಾರೆ, ಬಿಸ್ನೆಸ್ ಮ್ಯಾನ್ ಯಾರು ಒಳ್ಳೆ ಬಿಸ್ನೆಸ್ ಮ್ಯಾನ್ ತಗೊಳ್ಳಿ, ಆರ್ಸಿಬಿಗೆ ಒಳ್ಳೇದಾಗಂತೆಲ್ಲ ಬಯಸೋಣ. ಮತ್ತೆ ನಿಮ್ಮ ಪ್ರಕಾರ ಯಾರು ತಗೋಬೇಕು, ಯಾರು ತಗೊಂಡ್ರೆ ಚೆನ್ನಾಗಿರುತ್ತೆ? ಗೌತಮ್ ಅದಾನಿನ, ಅನುಷ್ಕಾ ಶರ್ಮಾನ, ಆದಾರ್ ಪೂನಾವಾಲ ಅಂತ ಕಮೆಂಟ್ ಮಾಡಿ. ಇಷ್ಟು ಜನ ಲೈನ್ ಅಲ್ಲಿ ಇದ್ದಾರೆ, ಬಟ್ ಮೂರ್ ಜನ ಮಾತ್ರ ಹೈಲೈಟ್ ಆಗ್ತಿರೋದು ಮಾತ್ರ ಮೂರ್ ಜನ. ಒಂದು ಆದಾರ್ ಪೂನಾವಾಲ, ಒಂದು ಗೌತಮ್ ಅದಾನಿ, ಮತ್ತೆ ನಮ್ಮ ಅನುಷ್ಕಾ ಶರ್ಮಾ ಅಂತಾನೆ ಹೇಳ್ಬೋದು. ಇವರಲ್ಲಿ ಯಾರು ತಗೊಂತಾರೆ, ಯಾರು ತಗೊಂಡ್ರೆ ಚೆನ್ನಾಗಿರುತ್ತೆ ಅಂತ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.